ಹೇಳಮ್ಮ, ಹೇಳ್ಬೇಕು ಹಂಗಂದ್ರೆ ನಾನು ಹೇಳಕ್ಕೆ ಬಂದಿರೋದೇನಾ? ಹಾಂ, ಬಾಯಲ್ಲಿ ಒರ್ಸು,
ಮಾತಾಡಮ್ಮ, ಬಿಚ್ಚಿದ್ದೀನಿ.
ಬಟ್ಟೆ ಮುಖ ಎಲ್ಲ ಒರ್ಸು. ಹಾಂ, ಬಿಡು, ಮಾತಾಡಕ ಯಾಕೆ ಮತ್ತೆ ಬರ್ತಾ ಇಲ್ಲ? ಹಾಂ, ಬರ್ತಾ ಇತ್ತಾನೆ, ಮಾತಾಡು.
ಗಂಟ್ಲು ಬಿಚ್ಚಿದ್ದೀನಿ, ಮಾತಾಡಮ್ಮ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕ.
ಸೊ deepak ಅವರು ಕೂಡ ಕೆಲವು ದೇವಸ್ಥಾನಗಳಲ್ಲಿ ತೊಂದರೆಗಳಲ್ಲಿರೋವುಗಳ ಪರಿಹಾರ ಕೊಟ್ಟಿರೋವುಗಳ ಬಗ್ಗೆ ನಾನು ಎಪಿಸೋಡ್ಗಳು ಕೊಡ್ತಾ ಇದ್ದೀನಿ. ಸೊ deepak ಅವರೇ, ನೀವು ಕೆಲವೊಂದು ಆತ್ಮಗಳ ಬಗ್ಗೆ ಆತ್ಮಗಳು ಬಿಡಿಸಿದ್ದೀರಾ, ಬ್ರಹ್ಮರಾಕ್ಷಸಿಗೆ ಸಂಬಂಧಪಟ್ಟಂತೆ ಕೂಡ ಅವುಗಳಿಗೂ ಪರಿಹಾರ ಕೊಟ್ಟು ಅವುಗಳನ್ನು ಕೂಡ ದೇಹದಿಂದ ಹೊರಗಡೆ ಕಳಿಸ್ತಾ ಇರೋ ಥರ ಒಂದು ಪೂಜೆಗಳು ಮಾಡಿ ಪರಿಹಾರಗಳು ಕೊಡ್ತಾ ಇದ್ದೀರಾ.
ಹೌದು
ಸೊ ಇದು ಆತ್ಮಗಳದ್ದಾಯಿತು, ಬ್ರಹ್ಮ ರಾಕ್ಷಸಗಳದ್ದಾಯಿತು, ಮತ್ತು ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಬಂಧನಗಳು ಬಿಡಿಸಿರೋದು ಲಾಸ್ಟ್ ಮಾತಾಡಿದ್ದೀರಾ.
ಹೌದು.
ಈ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಒಂದು ದಿಗ್ಬಂಧನಗಳು ದೇವಸ್ಥಾನಗಳಿಗೆ ಹಾಕ್ತಾರೆ ಅನ್ನೋದನ್ನು ನಾವು ಪ್ರಚಾರ ಮಾಡ್ತೀವಿ.
ಹ್ಞೂ
ಅದು ಬಿಟ್ಟು ಕೆಡುಕುಗಳು ಮಾಡ್ತಾರೆ, ದೇವಸ್ಥಾನ ಮೇಲೆ ಪ್ರಯೋಗಗಳು ಮಾಡ್ತಾರೆ, ಮತ್ತು ದೇವಸ್ಥಾನದಲ್ಲಿ ಆ ಶಕ್ತಿನ ಕಡಿಮೆ ಆಗೋ ಥರ ಮಾಡ್ತಾರೆ, ಆಕರ್ಷಣೆ ಕಮ್ಮಿ ಮಾಡ್ತಾರೆ, ಜನ ಅಲ್ಲಿಗೆ ಹೋಗದೆ ಇರೋ ಥರ ಮಾಡ್ತಾರೆ. ಮತ್ತು ಅಲ್ಲಿ ಹೋದ್ಮೇಲೆ ಪರಿಹಾರಗಳೇ ಆಗಬಾರ್ದು ಯಾರಿಗೂ. ತೊಂದರೆಗಳಲ್ಲಿ ಅಲ್ಲಿಂದ ತೊಂದರೆಗಳಲ್ಲಿರೋರು ಅಲ್ಲಿ ಹೋದಾಗ ಅವ್ರ ಸಮಸ್ಯೆ ಬಗೆನೇ ಹರಿಯೋದಿಲ್ಲ. ಈ ಥರದ ತೊಂದರೆಗಳನ್ನ ಇವುಗಳನ್ನೆಲ್ಲ ಮಾಡೋವುಗಳನ್ನ ಕೇಳಿದ್ದೀವಿ ನಾವು ದೇವಸ್ಥಾನಗಳಲ್ಲಿ. ಸೊ ನಿಮಗೆ ಯಾವ ಥರ ನೀವು ಆ ಥರ ಸಮಸ್ಯೆಗಳು ನಿಮ್ಮ ಹತ್ರ ಬಂದಾಗ ನಿಮ್ಮಲ್ಲಿ ಏನೆಲ್ಲ ಒಂದು ಪರಿಹಾರ ಇರುತ್ತೆ, ನಮ್ಮಲ್ಲಿ ಇನ್ನೂ ಬೇರೆ ಒಂದು ವೈದ್ಯರಿದ್ದಾರಲ್ಲ, ಅವರು ಕೊಡೋ ಪರಿಹಾರ ಅವ್ರದ್ದೇ ಬೇರೆ ಬೇರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪರಿಹಾರಗಳು ಕೊಡ್ತಾವ್ರೆ. ಬಟ್ ನಿಮಗೆ ನೀವು ಆರಾಧನೆ ಮಾಡೋ ಒಂದು ದೈವ ಯಾವ ರೀತಿ ನಿಮಗೆ ಸೂಚನೆಗಳು ಕೊಡ್ತದೆ, ಹಿಂಗೆ ಮಾಡಬೇಕು ನೀವು, ಇದನ್ನೇ ಮಾಡು, ಹೀಗೆ ಪರಿಹಾರ ಮಾಡು, ಈ ಥರ ಏನಾದರೂ ಸೂಚನೆ ಕೊಡುತ್ತಾ ದೇವಸ್ಥಾನಗಳ ಬಗ್ಗೆ? ಈ ಥರ ದೇವಸ್ಥಾನಗಳು ಯಾವುದಾದ್ರೂ ನಿಮ್ಮ ಅನುಭವದಲ್ಲಿದ್ದರೆ ಹೇಳಿ, ಅವುಗಳನ್ನ ಯಾವ ಥರ ಪರಿಹಾರ ಮಾಡ್ತೀರಾ ಅನ್ನೋದನ್ನು ತಿಳಿಸಿ.
ನೋಡಿ, ಇವಾಗ ದೇವಸ್ಥಾನ ಅಂತ ಬಂದ ಮೇಲೆ
ಹ್ಞೂ
ಅಮ್ಮನು ಅಲ್ಲಿ ಹುಟ್ಟಿರಬೇಕು.
ಹ್ಞೂ
ಆ ಭಗವಂತ ಅಲ್ಲಿ ಹುಟ್ಟಿ ಅಲ್ಲಿ ಅವರು ನೆಲವಾಗಿ ನಿಂತು ಬೇರು ಬಿಟ್ಕೋಬೇಕು.
ಹ್ಞೂ
ಆ ಥರ ಏನಾದರೂ ಜಾಗ ಆಯ್ತಂದರೆ ಅಲ್ಲಿ ಹೋಗಿ ಯಾರ್ಯಾರು ಬೇಡ್ತಾರೋ ಒಂದು 100 ಭಾಗದಲ್ಲಿ ಅಟ್ಲೀಸ್ಟ್ ಒಂದು 10% ಆದರೂ ಅಮ್ಮನು ಕೊಡ್ತಾರೆ, ಅದಕ್ಕೆ ರಿಪ್ಲೈ ಸರಿ ಹೋಗುತ್ತೆ.
ಹ್ಞೂ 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 ಓಕೆ. ಹ್ಞೂ
ಇದೇನಾಗುತ್ತೆ, ಒಂದು 10% ಕ್ಲಿಯರ್ ಆಯಿತಾ, ಅವರು ಇನ್ನೂ 4 ಜನಕ್ಕೆ ಹೇಳ್ತಾರೆ, ಇರೋದ್ರಲ್ಲಿ ಪರವಾಗಿಲ್ಲ ಅಂತ ಶುರು ಆಗುತ್ತೆ.
ಹೌದು,
ಅದು ಫಸ್ಟು ಅಮ್ಮನು ಎಲ್ಲದು ಮಾಡಿಬಿಡ್ತಾರೆ, ಅದನ್ನು ದೊಡ್ಡ ವಿಷಯ ಅಲ್ಲ.
ಹ್ಞೂ
ಫಸ್ಟು 10%, ಆಮೇಲೆ 10, ಈ ಥರ ಸ್ಟೆಪ್ ಸ್ಟೆಪ್ಪಾಗಿ ಹೋಗೋದು.
ಹ್ಞೂ ಹ್ಞೂ ಓಕೆ.
ಸೊ ಇದೇನಾಗುತ್ತೆ, ಅಲ್ಲಿ ಹೋದರೆ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂತಂದು ಹೇಳ್ಕೊಂಡು ಇದು ಪ್ರಚಾರ ಆಗಿಬಿಡುತ್ತೆ.
ಹ್ಞೂ
ಇದು ಪ್ರಚಾರ ಆಗಿದ ತಕ್ಷಣ ಅದು ಚೆನ್ನಾಗಿ ನಡೀತಾ ಇರುತ್ತೆ ದೇವಸ್ಥಾನ, ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಏನಾಗುತ್ತೆ, ಅದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋರು ಊರಲ್ಲಿ ಯಾರಿಗೂ ಇವ್ರಿಗೆ ಏನೋ ದ್ವೇಷ ಇರುತ್ತೆ.
ಹ್ಞೂ
ಈ ದ್ವೇಷದಲ್ಲಿ ಅವರು
ಹ್ಞೂ
ಭಗವಂತನ ತಡೆ ಕಟ್ತಾರೆ,
ಓಕೆ. ತಡೆ ಹೊಡಿತ, ತಡೆ ಕಟ್ತಾರೆ ಅಂದರೆ ಬಂಧಿಸ್ತಾರೆ.
ಬಂಧಿಸ್ತಾರೆ, ಮಾಡ್ಬೋದು.
ಹ್ಞೂ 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 ಓಕೆ. ಆ ಥರದ ಕೇಸುಗಳು ಬಂಧಿಸಿರೋ ಇದ್ದಾವೆ. ನಿಮ್ಮಲ್ಲಿ ಪರಿಹಾರ ಮಾರ್ಗಗಳು ಯಾವ ಥರ ಮಾಡ್ತೀರಾ ನೀವು?
ಪರಿಹಾರ ಮಾರ್ಗ ಅಂದರೆ ಇವಾಗ ನೋಡಿ, ಫಸ್ಟು ಈ ಅಮ್ಮಂದು ಎಷ್ಟು ವರ್ಷ ಆಯಿತು ಈ ಅಮ್ಮನ ಇಲ್ಲಿ ಬಂದು ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿಂದ ಹೋಗೋದು ನಾವು.
ಹ್ಞೂ ಓಕೆ, ಮೂಲ ಹುಡುಕ್ತೀರಾ?
ಹೌದು, ಆ ಮೂಲ ಹುಡುಕೊಂಡು ಈ ಅಮ್ಮನ ಯಾವ ಜಾಗದಿಂದ ಇಲ್ಲಿ ಬಂದಿರೋದು ಅಂತ ನೋಡ್ತೀವಿ.
ಹ್ಞೂ ಹ್ಞೂ
ಆವಾಗ ಆ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲೇ ಈ ಅಮ್ಮಂದು ಜೀವ ಇರೋದು, ಒರಿಜಿನಲ್ ಜಾಗ.
ಓಕೆ, ಒರಿಜಿನಲ್ ಜಾಗದಲ್ಲಿ. ಹ್ಞೂ
ಅಲ್ಲಿ ಹೋಗಿ ಆ ಅಮ್ಮನಿಗೆ ಕಟ್ಟು ಹೊಡೆದು
ಹ್ಞೂ
ಫಸ್ಟ್ ಟೈಮೇ ನಿಮಗೆ ರಿಸಲ್ಟ್ ಬಂದ್ಬಿಡುತ್ತೆ.
ಕಟ್ಟೋದ ತಕ್ಷಣ ಯಾವತ್ತೇ ಕಾಯ್ತಾ ಇರ್ತಾರೆ.
ಆ ಯಮ್ಮನು ಕಾಯ್ತಾ ಇರ್ತಾಳೆ, ಅದು ಎಷ್ಟು ವರ್ಷ ಆಗೋಯ್ತು ಆ ಯಮ್ಮನ್ನ ಬಂಧನ ಮಾಡಿ, ಆ ಯಮ್ಮನು ಒಂದು ಕಡೆ ಆ ದೇವರು ಒದ್ದಾಡ್ತಾ ಇರ್ತಾರೆ.
ಹಾಂ. ಹ್ಞೂ ಹ್ಞೂ
ಇವಾಗ ನಾವು ಕಟ್ಟು ಹೊಡೆದ ತಕ್ಷಣ ದಾರಿ ಆಗಿದ ತಕ್ಷಣ ಸೆಕೆಂಡ್ಗಳಲ್ಲಿ ಬಂದ್ಬಿಡ್ತಾರೆ,
ಓಕೆ. ಹ್ಞೂ
ಯಾರ ಮೇಲಾದರೂ ಬಂದ್ಬಿಡ್ತಾರೆ.
ಹ್ಞೂ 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 ಇದು ಅನುಭವದಲ್ಲೇ ಐತೆ.
ಹೌದು.
ಯಾವುದಾದ್ರೂ ನಿಮ್ಮ ಅನುಭವದಲ್ಲಿರೋ ದೇವಸ್ಥಾನಗಳು ಕ್ಲಿಯರ್ ಮಾಡಿರೋದು ಹೇಳಿ ಹಾಗೆ.
ಇವಾಗ ದೇವಸ್ಥಾನ ಅಂದರೆ ಈ ವಿಚಾರ ನಾನು ತಗೋಬೇಕು.
ಹ್ಞೂ
ಉತ್ತರ ಕರ್ನಾಟಕದಿಂದ ಒಬ್ಬರು ಫೋನ್ ಮಾಡಿದರು, ಈ ಥರ ಬಂದುಬಿಟ್ಟು ನನಗೆ ಸುಮಾರು ವಾಮಾಚಾರ ಆಗಿದೆ ಅಂತ ಗೊತ್ತಾಗೈತೆ, ಆದರೆ ನಾನು ಆಚೆ ಬರೋಕ್ಕಾಗ್ತಾಯಿಲ್ಲ, ಇದು 9 ವರ್ಷ ಆಯ್ತಂತೆ.
ಹ್ಞೂ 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 9 ವರ್ಷ.
ಹೌದು, 9 ವರ್ಷದಿಂದ ಅವರು ಒದ್ದಾಡೋರೆ.
ಹ್ಞೂ
ನಾನು ಅದೇ ಕೇಳಿದೆ, ಏನೋ 9 ವರ್ಷ ಆಯಿತು, 9 ವರ್ಷದಿಂದ ಒಂದು ಇದು ನಿಮಗೆ ದಾರಿ ಸಿಕ್ಕಿಲ್ವ ಅಂತ.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಿಲ್ಲ ಸ್ವಾಮಿ ಅಂದರು. ಸರಿ ಬನ್ನಿ ಅಂದೆ. ಬಂದರು ಅವರು, ಮಾರನೇ ದಿವಸನೇ ಬಂದುಬಿಟ್ರು.
ಹ್ಞೂ ಹ್ಞೂ
ಬಂದರು, ಗಂಡ ಹೆಂಡತಿ ಎಲ್ಲ ಬಂದರು.
ಹ್ಞೂ
ಬಂದಿದ್ದ ತಕ್ಷಣ ನಾನು ಮಾತಾಡಿದೆ, ಎಲ್ಲ ವಿಚಾರಣೆ ಕೇಳಿದೆ.
ಹ್ಞೂ
ಏನು ಒಂದು ಗತಿ ಆಗಿಬಿಟ್ಟೈತೆ ಎಲ್ಲರಿಗೂ, ನೋಡೋಕ್ಕಾಗ್ತಾಯಿಲ್ಲ ಇವ್ರನ್ನ.
ಹ್ಞೂ ಹ್ಞೂ
ಪಾಪ 9 ವರ್ಷ ಯೋಚನೆ ಮಾಡಬೇಕು.
ಹೌದು ಹೌದು, ತೊಂದರೆ ಆಗಿರುತ್ತೆ.
ಸರಿ, ನಾನು ಮಾಡಿದೆ ಏನಾಯಿತು ಅಂತ ಕೇಳಿದ್ದಕ್ಕೆ, ಈ ಅಪ್ಪನು ಮೇಲೆ ದೇವರು ಬರೋದಂತೆ.
ಹ್ಞೂ
ಯಾವ ದೇವರು ಅಂತ ಕೇಳಿದ್ದಕ್ಕೆ honnattamma ಅಂತ ಹೇಳಿದ್ರು.
honnattamma.
ಹೌದು, ಈ ದೇವರು ಯಾರಂತ ನನಗೆ ಗೊತ್ತೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸರಿ, ಯಾವುದೋ ಒಂದು ಸರಿ, ಏನು ಈ ಅಮ್ಮಂದು ಎಲ್ಲಿರೋ ಅಮ್ಮನ ಇದು ಅಂದರೆ, ಒನ್ನೆತ್ತಿ ಅನ್ನೋ ಊರಲ್ಲಿ ಈ ಅಮ್ಮನು ಹುಟ್ಟಿರೋದಂತೆ.
ಓಕೆ, ಊರು. ಹ್ಞೂ
ಹೌದು, ಈ ಅಮ್ಮನು ಬಂದು ಉಗ್ರ ದೇವತೆ.
ಹ್ಞೂ
ಒಂದು ಸಲ ಈ ಅಮ್ಮನಿಗೆ ಕುರಿ ಕೊಡಬೇಕಂದ್ರೆ 2 ಕುರಿ ಕೊಡಬೇಕಂತೆ, ಒಂದು ಕುರಿ ಆಗಲ್ಲ.
ಹ್ಞೂ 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 ಹ್ಞೂ
ಈ ಅಮ್ಮನ ಶಾಸ್ತ್ರ ಇರೋದೇ ಹಂಗೆ, 2 ಕುರಿ ಕೊಡಲೇಬೇಕು.
ಓಕೆ. ಹ್ಞೂ
ಅಂದರೆ ಆ ಊರಲ್ಲಿ ಆ ಅಮ್ಮನ ಜಾತ್ರೆ ಹೆಂಗೆ ನಡೀತಾ ಇತ್ತು ಅಂದರೆ, ಬರೀ ಈ ಕುರಿದು ಸ್ಕಿನ್ಗಳೇ ನಿನಗೆ ಒಂದು 3 ಲಾರಿ ತುಂಬಿರುತ್ತೆ,
ಹ್ಞೂ ಅಯ್ಯ ಹಾಂ.
ಅಷ್ಟು ಮಟ್ಟಕ್ಕೆ ಹೊಡಿತಾರಂತೆ ಆ ಅಮ್ಮನಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಅಮ್ಮನ ಏನಾಯಿತು, ಇವರು ಬಂದ್ಬಿಟ್ಟು ವ್ಯವಸಾಯ ಮಾಡೋರು, ಗಂಡ ಹೆಂಡತಿ.
ಹ್ಞೂ ಹ್ಞೂ
ತೋಟದಲ್ಲಿ ಪೂಜೆ ಮಾಡ್ತಾ ಇರೋದು ಈ ಅಮ್ಮನಿಗೆ.
ಹ್ಞೂ
ಬೆಲೆ ನೀನೇ ಕೊಡಬೇಕಮ್ಮ, ಬೆಲೆ ನೀನೇ ಕಾಯ್ಬೇಕಮ್ಮ ಅನ್ನೋದು ಇವರು ಬೇಡಿಕೆಯಲ್ಲಿ ಇವರು ಪೂಜೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಇವರು ಭಕ್ತಿ ನೋಡಿಬಿಟ್ಟು ಆ ಅಮ್ಮನು ಇವನಿಗೆ ಒಳ್ದುಬಿಟ್ಟವಳೆ.
ಹ್ಞೂ ಹ್ಞೂ ಆಯಿತು.
ಆಯಿತಾ? ಏನಕ್ಕೆ ಈ ಅಮ್ಮನು ಇವನಿಗೆ ಒಳ್ದಿರೋದಂದರೆ, ಇವನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಲ್ಲ, ಲಾಭ ನೋಡವನೆ, ಈ ಲಾಭದಲ್ಲಿ ಮನೆ ಕಟ್ಟವನೆ, ಊರಲ್ಲಿ ಎಲ್ಲ ನೋಡವ್ರೆ ಮನೆ ಕಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ಕಟ್ಟದ ಮೇಲೆ ಏನಾಯಿತು, ನೆಕ್ಸ್ಟ್ ಎಲೆಕ್ಷನಲ್ಲಿ ನಿಂತ್ಕೊಂಡ.
ಹ್ಞೂ
ಓ, ಇವನು ಇಷ್ಟು ಇಂಪ್ರೂವ್ಮೆಂಟ್ ಆಗ್ತಾವನಲ್ಲ ಇವನು ಅಂದ್ಬಿಟ್ಟು ಅವರು ವಾಮಾಚಾರ ಮಾಡಿಬಿಟ್ಟವ್ರೆ, ಪ್ರಯೋಗ ಮಾಡವ್ರೆ.
ಹ್ಞೂ ಓ, ಪ್ರಯೋಗ ಮಾಡು. ಹಾಂ.
ಗಂಡ ಹೆಂಡತಿ ಇಬ್ಬರ ಮೇಲೂ ಪ್ರಯೋಗ ಮಾಡವ್ರೆ.
ಹ್ಞೂ ಹ್ಞೂ
ಆಯಿತಾ? ಯಾವಾಗ ಆ ಪ್ರಯೋಗ ಇವನ ಮೇಲೆ ಮಾಡಿದ್ರು, ಇವನು ಈ ಅಮ್ಮನ್ನ ಬೇಡೋ ಭಕ್ತಿಯಿಂದ ಆ ಯಮ್ಮನ ಅಡ್ಡ ಬಂದು ಅದನ್ನು ಆ ಯಮ್ಮನ ತಕೊಂಡವಳೆ
ಹ್ಞೂ ಓಕೆ.
ಅವನ್ನ ಉಳ್ಸೋಕ್ಕೆ.
ಹ್ಞೂ ಅವನಿಗೆ ಎಫೆಕ್ಟ್ ಆಗಿಲ್ಲ, ತಾಯಿಗೆ ಎಫೆಕ್ಟ್ ಆಗಿದೆ.
ತಾಯಿಗೆ ಎಫೆಕ್ಟ್ ಆಯಿತು, ಇಬ್ಬರಿಗೂ ಆಗ್ತಾ ಇದೆ.
ಹಾಂ. ಓಕೆ.
ಆ ಕಡೆ ಆ ಯಮ್ಮನು ಒದ್ದಾಡ್ತಾ ಇರೋದು, ಈ ಕಡೆ ಇವನು ಒದ್ದಾಡ್ತಾ ಇರೋದು.
ಹ್ಞೂ
ಏನು ಗಲಾಟೆ ಆಗೋಯ್ತು, ಮನೇಲಿ ಕೂತ್ಕೊಳ್ಳೋಕ್ಕೆಲ್ಲ ಇದ್ದಕ್ಕಿದ್ದಂಗೆ ರೇಗ್ಕೊಳ್ಳೋದು, ಇದ್ದಕ್ಕಿದ್ದಂಗೆ ಹೊಡೆದಾಟಗಳು, ಏನಕ್ಕೆ ಹೊಡಿತೀವಿ ಏನಕ್ಕೆ ಹೊಡೆದಾಟ ಅಂತಲೇ ಗೊತ್ತಿಲ್ಲ ಅಲ್ಲಿ.
ಹ್ಞೂ
ಹಂಗಾಗ್ಬಿಟ್ಟು ಅವರು ಹೋಗ್ಬಿಟ್ಟು ಅವ್ರ ಒಂದು ಗತಿ.
ಹ್ಞೂ
ಸರಿ, ಹಿಂಗೆಲ್ಲ ಆಗೋಯ್ತು ಸ್ವಾಮಿ, ಏನು ಮಾಡೋದು ಗೊತ್ತಿಲ್ಲ, ಎಲ್ಲ ಜಾಗ ಹೊರಟಾಯಿತು, ಆ ಅಮ್ಮನು ಏನಂತ ಗೊತ್ತಿಲ್ಲ ಅಂದರು.
ಹ್ಞೂ
ಸರಿ, ನಾನು ಕರೆಸ್ತೀನಿ ಬಿಡಿ, ನೀವು ಯಾಕೆ ತಲೆ ಕೆಡಿಸ್ಕೊಳ್ಳಿ, ನಿಮ್ಮದಲ್ಲ ಇದು, ನಂದು ಇದು, ನಮ್ಮಮ್ಮನು ಬೇರೆ ನಿಮ್ಮಮ್ಮನು ಬೇರೆ ಅಲ್ಲ, ಅಮ್ಮನ ತಾನೇ ನಿಮ್ಮಮ್ಮನು, ಆ ತಾಯಿ ತಾಯಿ ಬಾಪ ಅಂತ ಕರೆದು ಪೂಜೆ ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಹ್ಞೂ
ಮಾಡ್ತಿದ್ದಂಗೆ ಆ ಅಮ್ಮನು ಕಿತ್ಕೊಂಡು ಬಂದ್ಲು ಈಚೆ.
ಹೌದಾ?
ಸುಮಾರು 15 ಜನ ಹಿಡ್ದಿದ್ದೀವಿ.
ಓಕೆ. ಹ್ಞೂ
ಉಗ್ರ ದೇವತೆ ಅಲ್ವಾ, ಕೋಪ.
ಹೌದು. ಹ್ಞೂ ಹ್ಞೂ ಹ್ಞೂ
ಅಷ್ಟು ಕೋಪದಲ್ಲಿ ಆ ಯಮ್ಮನು ಬಂದಿದ್ದು.
ಹ್ಞೂ.
ಆದರೆ ಮಾತಾಡೋಕ್ಕಾಗಿಲ್ಲ.
ಬಾಯಿ ಕಟ್ಟಿದ್ದಾರೆ. ಹ್ಞೂ ಹ್ಞೂ.
ಮಾತಾಡೋಕ್ಕಾಗಿಲ್ಲ. ಆ ಕಣ್ಣುಗಳು ನೋಡಬೇಕು ಆ ಟೈಮಲ್ಲಿ, ಗುರಿ ಥರ ನೋಡು, ಚಿರತೆ ಗುರಿ ಹಿಡಿಯುತ್ತೆ ನೋಡಿ, ಆ ಥರ ಐತೆ ಕಣ್ಣು ಅವಂದು.
ಆ ಥರ. ಹ್ಞೂ ಹ್ಞೂ.
ಆ ಯಮ್ಮನು ಆವೇಶ ತಗೊಂಡು ಬಂದಿರೋದು.
ಓಕೆ.
ಆಮೇಲೆ ಆ ಯಮ್ಮನು ಬಂತು, ಆದರೆ ಮಾತಾಡಿಲ್ಲ.
ಹ್ಞೂ.
ಸೊ ನಾವೇನು ಮಾಡಿದ್ವಿ, ತಡೆ ಹೊಡೆದ್ವಿ. ಅದೇ ನಾನು ನಿಮ್ಗೆ ಹೇಳ್ದಲ್ಲ, ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು, ಒಂದೇ ಟೈಮ್ ಆಗಲ್ಲ ಅಂತ. ಅದೇ ಥರ ಮಾಡ್ಕೊಂಡು ಹೋದ್ವಿ. ಫಸ್ಟು ಆಯಿತು. ಫಸ್ಟ್ ಆದಮೇಲೆ ಆ ಯಮ್ಮನು ಬಂತಲ್ಲ, ಅಷ್ಟು ಸಾಕು ನಮಗೆ. ಸೂಕ್ಷ್ಮೆ 9 ವರ್ಷದಿಂದ ಬಂದಿಲ್ಲ, 3 ನಿಮಿಷದಲ್ಲಿ ಬಂತು ಆ ಯಮ್ಮನು.
ಹೌದು. ಹಾಂ. ಹ್ಞೂ ಹ್ಞೂ. ಸೂಪರ್.
ಹಂಗಾದ್ರೆ ಸುಮ್ಮನೆ ಬಂದುಬಿಡ್ತಾರ? ದಾರಿ ಆಗಿದ್ದಕ್ಕೆ ಬಂದಿರೋದು.
ಬಂದಿದೆ.
ಇನ್ನೂ ಪೂಜೆನೇ ಸ್ಟಾರ್ಟ್ ಮಾಡಿಲ್ಲ, ಅವಾಗಲೇ ಶುರು ಮಾಡ್ತಾಯಿದ್ದೀವಿ, ರೆಕ್ಕೊಂಡು ಬಂದ್ಬಿಟ್ಲು ಆ ಯಮ್ಮನು.
ಹ್ಞೂ
ಆದರೆ ಮಾತಾಡಿಲ್ಲ, ಏನಿಲ್ಲ, ಎಲ್ಲ ಹಿಡಿದ್ವಿ. ಸ್ವಲ್ಪ ಶಾಂತಿ ಸಮಾಧಾನ ಮಾಡಿಕೊಂಡು ನನ್ನ ಕೆಲಸ ನಾನು ಮಾಡಬೇಕು, ನಾನು ಮಾಡಿ ಮುಗಿಸ್ದೆ. ಅಬ್ಬ ಇವಾಗ ಆ ಯಮ್ಮನು ಬಂದಿರೋದು ಗೊತ್ತಾಯಿತು. ಇನ್ನೂ ಆ ಯಮ್ಮನು ಬಾಯಿ ಬಿಟ್ಟಿಲ್ಲ. ನೆಕ್ಸ್ಟು ಅದು ಬಾಯಿ ಆ ಯಮ್ಮನು ಬಿಡಬೇಕು, ಬಿಟ್ಟು ನಮ್ಮನ್ನು ಕೇಳಬೇಕು ಇನ್ನು ಎಷ್ಟು ಪೂಜೆಗಳು ಬೇಕು ಅಂತ.
ಹ್ಞೂ.
ಅದು ಆಮೇಲೆ ಜೀವಕಲೆ ಅಷ್ಟನಕ.
ಅದು ಪರಿಹಾರ, ಫುಲ್ ಪರಿಹಾರ ಆವಾಗ.
ಹಾಂ, ಆ ಯಮ್ಮನ ಕೇಳಬೇಕು ಎಷ್ಟು ಬೇಕು ಅಂತ.
ಹ್ಞೂ ಹ್ಞೂ.
ಅಷ್ಟನಕ ನಾವು ಮಾಡೋದು ಮಾಡ್ಕೊಂಡು ಹೋಗೋಣ, ನೀವು ವಾರ ವಾರ ಬಂದು ಹೋಗ್ತಾ ಇರಿ ಅಂದೆ.
ಓಕೆ. ಸೊ ಇದು ಇನ್ನೂ ಕಂಟಿನ್ಯೂ ಇದೆ.
ಹೌದು, ಎರಡನೇ ವಾರ ಬಂದರು. ಮೂರನೇ ವಾರ ಆ ಯಮ್ಮನು ಬಾಯಿ ಸ್ಟಾರ್ಟ್ ಆಯಿತು ಮಾತಾಡೋಕ್ಕೆ, ಮಾತಾಡಿ ಸ್ಟಾರ್ಟ್ ಆಯಿತು.
ಮಾತಾಡೋಕ್ಕೆ ಬಂತು. ಸೂಪರ್. ಹ್ಞೂ
ಮಾತಾಡಿಬಿಟ್ಟು ಆ ಯಮ್ಮನು ಹಿಂಗೆ ಹಂಗೆ ಅಂತ, ಈ ಥರ ಆಯಿತು, ಈ ಥರ ಆಯಿತು, ಈ ಥರ ಆಯಿತು, ನನಗೆ ಈ ಥರ ಹೆಚ್ಚು ಕಡಿಮೆ ಆಯಿತು. ಸೊ ಈ ಥರ ನೀವು ಇಷ್ಟು ಪೂಜೆ ಮಾಡಿದ್ರೆ ಅಷ್ಟಲ್ಲಿ ನನಗೆ ಪರಿಹಾರ ಆಗುತ್ತೆ.
ಹ್ಞೂ
ಆದರೆ ಒಂದು ಲಾಸ್ಟ್ ಪರಿಹಾರ ಮಾತ್ರ ನನಗೆ ಮಶಾನದಲ್ಲೇ ಮಾಡಬೇಕು, ನನ್ನ ಕಣ್ಣು ಕಾಣಿಸ್ತಾ ಇಲ್ಲ.
ಹ್ಞೂ.
ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ದಲ್ಲ ನಿಮಗೆ, ಸ್ಟೆಪ್ ಬೈ ಸ್ಟೆಪ್ ಹಂಗೆ ಮಾಡಿದ್ರೇ ದಾರಿಗೆ ಬರೋದು.
ಹೌದು. ಹ್ಞೂ
ಸೊ ಅದೆಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಎಲ್ಲ ಅವರು ಜನ ಬಂದಿದ್ರು, ಅವ್ರ ಜನ ಅಲ್ಲ, ಎಲ್ಲ ನಿಂತಿದ್ರು ಅಲ್ಲಿ ಮಶಾನದಲ್ಲೇ.
ಹ್ಞೂ.
ಪೂಜೆ ಎಲ್ಲ ಮಾಡಿಬಿಟ್ಟು ಅಲ್ಲೇ ಆ ಯಮ್ಮನ್ನ ಇಳಿಸಿದ್ವಿ. ಇಳಿಸಿದ ತಕ್ಷಣ ಆಮೇಲೆ ಅದೇ ಫಸ್ಟ್ ಟೈಮ್ ಆ ಯಮ್ಮನ ಕಣ್ಣು ಬಿಟ್ಟಿದ್ದು ನೋಡಿದ್ವಿ ನಾವೆಲ್ಲ ನೋಡಿದ್ವಿ ಆ ಯಮ್ಮನ ಕಣ್ಣು ಬಿಟ್ಟಿದ್ದು.
ನೋಡಿದ್ರು. ಹ್ಞೂ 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 ಹ್ಞೂ.
ಇವನ ಮೇಲೆ ಬಂದು ಇವಾಗ ಕಣ್ಣು ಬಿಟ್ಟಿದ ಮೇಲೆ ಇನ್ನೂ ನಿನಗೆ ಕೆಲಸ ಇಲ್ಲಪ್ಪ, ಇನ್ನು ನಂದು ನಾನು ತಗೋತೀನಿ ಬಿಡು ಅವನು.
ಓಕೆ. ಅಂದರೆ ನಿಮ್ಮದು ಪರಿಹಾರ ಏನಾಯಿತು ಅದು ಕಂಪ್ಲೀಟ್ ಆಯ್ತು ಅಲ್ಲಿ.
ಆಯಿತು.
ಸೊ ರಿಸಲ್ಟ್ ಸಿಕ್ತು ಅವ್ರಿಗೆ.
ಹೌದು, ಎಲ್ಲರಿಗೂ ಆ ಯಮ್ಮನ ಕರೆದು ಎಲ್ಲರಿಗೂ ಆಶೀರ್ವಾದ ಮಾಡಿ ಆ ಯಮ್ಮನು ಅಲ್ಲಿಗೆ ನಾವೆಲ್ಲ ಎಲ್ಲರೂ ಕಳಿಸ್ಬಿಟ್ಲು ಆ ಯಮ್ಮನು, ನೀವೆಲ್ಲ ಹೋಗಿ ಇಲ್ಲಿ, ನಾನು ಆಮೇಲೆ ಬರ್ತೀನಿ, ಇವಾಗ ನೀವು ಯಾರು ನಿಂತ್ಕೋಬೇಡಿ ಇಲ್ಲಿ ಅಂತ.
ಹ್ಞೂ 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 ಹ್ಞೂ.
ಆಮೇಲೆ ಅದು ಏನಾಯಿತು ಗೊತ್ತಿಲ್ಲ, ಆ ಯಮ್ಮನು ಒಂಟಿಯಾಗಿ ಕೂತಿತ್ತು ಒಂದು ಅರ್ಧ ಗಂಟೆ ಆ ಮಶಾನದಲ್ಲಿ.
ಓಕೆ. ಹೌದಾ? ಓಕೆ. ಹ್ಞೂ.
ಆಮೇಲೆ ಅರ್ಧ ಗಂಟೆ ಬಿಟ್ಕೊಂಡು ಆಮೇಲೆ ಬಂದರು.
ಬಂದರು. ಹ್ಞೂ. ನೀವು ಕೂಡ ಅಲ್ಲಿರಲಿಲ್ಲ?
ನಾನು ಇರಲಿಲ್ಲ, ಎಲ್ಲನೂ ಹೋಗಿ ಬಂದ್ಬಿಟ್ಲು ಆ ಯಮ್ಮನು.
ಟೋಟಲ್ ಎಲ್ಲರನ್ನೂ ಕಳಿಸಿದ್ರು. ಹ್ಞೂ
ಆದರೆ ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಏನಂದರೆ, ಆ ಯಮ್ಮನು ಈ ಅಪ್ಪನಿಗೆ ಬಂದು ಒಳೆದು 3 ತಿಂಗಳಿಗೆ ಆ ಯಮ್ಮನು ಕೊಟ್ಟಿರೋದು 3 ಕೋಟಿ.
ಹ್ಞೂ ಹ್ಞೂ. ಬಾ.
3 ತಿಂಗಳಿಗೆ, ತಿಂಗಳಿಗೆ 1 ಕೋಟಿ ಅನ್ನೋ ಲೆಕ್ಕಕ್ಕೆ ಬಂತು.
3 ತಿಂಗಳಿಗೆ 3 ಕೋಟಿ. ಹ್ಞೂ,
ಓಕೆ. ಹ್ಞೂ. ತುಂಬ ಚೆನ್ನಾಗಿ ಸಂಪಾದನೆ ಮಾಡಿದ್ದಾರೆ.
3 ಕೋಟಿ.
ಹ್ಞೂ. ಓಕೆ. ತಾಯಿನರ ಇದು ಸಂಪತ್ತು ಅವರಿಗೆ ಕೊಡ್ತಾ ಇರೋದು.
ಆ ಅಮ್ಮನ ಹೆಸರೇ ಅದೇ ಅಲ್ವಾ, honnattamma ಹೊನ್ನು ಬಂತ ಅಲ್ಲಿ.
honnattamma, ಹೊನ್ನು ಚಿನ್ನ, ಚಿನ್ನದಮ್ಮ.
ಹೌದು.
ಹೌದು. ಹ್ಞೂ. ಒಳ್ಳೇದಾಗಲಿ. ಮತ್ತು ಈ ಥರ ಎಲ್ಲನೂ ಇದೆ ದೈವದ್ದು.
ನನಗೆ ನೋಡಿ, ನಾನು ಮಾಡೋ ಕೆಲಸನೇ ಬೇರೆ, ನಾನು ಮಾಡ್ತಾ ಇರೋದೇ ಬೇರೆ.
ಹ್ಞೂ
ಏನೋ ಭಗವಂತ ನನಗೆ ದಾರಿ ಮಾಡಿಕೊಟ್ಟವನೇ, ದೇವ್ರ ಡ್ಯೂಟಿ ಮಾಡಬೇಕು ಅಂತ.
ಹ್ಞೂ.
ಗೌರ್ಮೆಂಟ್ ಕೆಲಸ ಇಲ್ಲ, ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಇಲ್ಲ, ದೇವ್ರ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀನಿ.
ಸೂಪರ್. ಸೊ ಇದು ಒಂದು ರೀತಿ ಪರಿಹಾರಗಳು ಐತೆ.
ಹೌದೌದು.
ತೊಂದರೆಯಲ್ಲಿರೋರಿಗೆ ಅವ್ರಿಗೊಂದು ಪರಿಹಾರ ಆಗುತ್ತೆ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗುತ್ತೆ, ಒಂದು ದೈವ ಕಾರ್ಯ, ದೇವ್ರ ಆಶೀರ್ವಾದ ಇರುತ್ತೆ.
ಏನು ನನಗೆ ಸಂತೋಷ ಏನಂದರೆ, ಇವತ್ತು ತನಕ ಬೂಟಾಟಿಕೆ ಅನ್ನೋ ಮಾತು ನನ್ನ ಕಿವಿ ತನಕ ಬಂದಿಲ್ಲ. ಆ ಥರ ಭಗವಂತ ನನ್ನ ಉಳಿಸ್ಕೊಂಡು ಬರ್ತಾವನೆ.
ಹ್ಞೂ.
ಅದು ಒಂದು ಸಾಕು ನನಗೆ.
ಒಳ್ಳೇದಾಗಲಿ. ಈ ಕೆಲಸ ನೀವು ಹಿಂಗೂ ಕಂಟಿನ್ಯೂ ಮಾಡ್ಕೊತ ಹೋಗಿ. ಇನ್ನೂ ತುಂಬ ಜನ ತೊಂದರೆಗಳಲ್ಲಿರೋರು ಇದ್ದಾರೆ.
ಮಾಡ್ತೀನಿ,
ಸೊ ಅವರೆಲ್ಲ ಬರಲಿ, ಅವ್ರ ಸಮಸ್ಯೆಗಳು ಬಗೆಹರಿಲಿ.
ಆಯ್ತು, ನಾ ರೆಡಿ ಇದ್ದೀನಿ, ಎದುರು ಕೆಲಸ ಇಲ್ಲ ಇಲ್ಲಿ.
ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ.
ಹ್ಞೂ ಹೌದು, ಎಲ್ಲೈತೆ ಪ್ರೇತ ಅಲ್ಲೇ ಬಂದು ನಿಂತ್ಕೋತೀನಿ.
ಮತ್ತು <laughs> ಸೊ ಇದೊಂದು ವೀಕ್ಷಕರೇ, ಯಾಕಂದರೆ ಈಗ ಎಲ್ಲರದ್ದು ಜೀವನ ಐತೆ, ಸಣ್ಣ ಪುಟ್ಟ ಅಮೌಂಟುಗಳು ಖರ್ಚು ವೆಚ್ಚ. ಸೊ ಒಂದು ಪೂಜೆ ಮಾಡಬೇಕು, ಒಂದು ಇನ್ನೊಂದು ಏನೋ ಒಂದು ಮಾಡಬೇಕು, ಇಲ್ಲ ಆ ಜಾಗಕ್ಕೆ ನಾವು ಹೋಗಬೇಕು ಅಂದರೆ ಒಂದು ಪರಿಹಾರ ಮಾರ್ಗಗಳಲ್ಲಿ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ. ಸೊ ಕೈಯಲ್ಲಿ ಇದ್ದಾಗ ಒಂದು ಸ್ವಲ್ಪ ಅದನ್ನು ಸಮಸ್ಯೆಗಳಲ್ಲಿರೋರ ಹತ್ರ ಒಂದು ಸಣ್ಣ ಅಮೌಂಟುಗಳನ್ನ ಇಸ್ಕೊತ ಅವುಗಳನ್ನ ಬಗೆಹರಿಸ್ಕೊಡೋದು ಒಂದು ಒಳ್ಳೆ ಕೆಲಸನೇ. ಯಾಕಂದರೆ ಇಲ್ಲಿ ಅವ್ರ ಜೀವನವೂ ಒಳ್ಳೆ ದಾರಿಗೆ ಸಿಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಪರಿಹಾರ ಮಾಡೋಕ್ಕೆ ಹೋದವ್ರಿಗೂ ಕೂಡ ಒಂದು ಸಣ್ಣ ಒಂದು ಜೀವನಕ್ಕೆ ದಾರಿ ಮಾಡ್ಕೋಬೇಕು. ಸೊ ಇದೊಂದು ಸಮಾಜ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಚೈನ್ ಲಿಂಕು, ಒಂದಿಲ್ಲದೆ ಇನ್ನೊಂದು ಇರಲ್ಲ. ಇದು ನಿಮ್ಗೆ ಗೊತ್ತಿರುತ್ತೆ. ಸೊ ಇದೊಂದು ಒಳ್ಳೆ ಕಾರ್ಯ deepak ಅವ್ರು ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ಕೆಲಸಗಳು ಇದೇ ರೀತಿ ಯಶಸ್ಸಾಗಿ ಹೋಗಲಿ. ಎಷ್ಟೋ ಜನ ತೊಂದರೆಗಳಲ್ಲಿರೋರು ಇನ್ನೂ ಇದ್ದಾರೆ, ಅವ್ರಿಗೆಲ್ಲ ಒಂದು ಪರಿಹಾರಗಳಾಗಲಿ ಅಂತೇಳಿ ನಾವು ಕೇಳ್ಕೊತೀವಿ. ಸೊ ಅನುಭವಗಳು ದೇವಸ್ಥಾನಗಳಲ್ಲಿ ಕೆಲವೊಂದು ದೈವಗಳ ಜೊತೆ ಆಗಿರೋ ಅನುಭವಗಳನ್ನ ಅವ್ರು ತಿಳಿಸ್ತಾವ್ರೆ, ಆತ್ಮಗಳ ಜೊತೆ ಆಗಿರೋ ಅನುಭವಗಳನ್ನ ತಿಳಿಸ್ತಾವ್ರೆ. ಈ ಥರದ್ದು ಒಂದೊಂದು ಎಪಿಸೋಡ್ಗಳು ಒಂದು ರೀತಿ ವಿಚಿತ್ರವಾಗಿ ಹೊಸ ವಿಚಾರಗಳಿರೋವುಗಳನ್ನ ನಾನು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀನಿ. ಇದೇ ಥರ ನೋಡ್ತಾ ಹೋಗಿ. ಸೊ ನಿಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾವು ಕೇಳ್ಕೊತೀವಿ.
ವೀಕ್ಷಕರದು ಇದು ಇನ್ನೊಂದೇನಾದ್ರು ವೀಕ್ಷಕರೇ ನೋಡಿ, ಇವಾಗ ನೋಡಿ ನಿಮ್ಗೂ ತೊಂದರೆ ಇರುತ್ತೆ, ಅದು ಇನ್ನೊಂದು ತೊಂದರೆ ಅದು ಮತ್ತೊಬ್ರಿಗೂ ಇರುತ್ತೆ.
ಹ್ಞೂ.
ಈ ಪ್ರೇತಾತ್ಮ ವಿಚಾರದಲ್ಲಿ, ವಾಮಾಚಾರ ವಿಚಾರದಲ್ಲಿ ಏನೋ ಒಂದಿರುತ್ತೆ. ನೀವು ನನ್ನ ಹತ್ರ ಬರ್ತೀರ, ಬಗೆಹರಿಸ್ಕೊಂಡು ಹೋಗ್ತೀರ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಕೂತ್ಕೋಬೇಡಿ.
ಹೌದು.
ನೀವು ಇನ್ನೊಬ್ರಿಗೆ ಹೆಲ್ಪ್ ಮಾಡಬೇಕು, ಒಬ್ರಿಗೊಬ್ರು ಬೆರಿಬೇಕು, ಒಬ್ರಿಗೊಬ್ರು ಕೈ ಹಿಡಿದು ಮುಂದಕ್ಕೆ ಬರ್ಬೇಕು.
ಹಾಂ.
ಇನ್ನು ನಮ್ಮದು ತೀಟೆ ತೀರೋಯ್ತು ಅಂದ್ಬಿಟ್ಟು ಸುಮ್ಮನೆ ಇದ್ಬಿಟ್ರೆ ಹಂಗಲ್ಲ, ಅದು ಜೀವನ ಅಲ್ಲ ಅದು.
ಹೌದು.
ಅವು ನಮ್ಮ ಮನಸಾಕ್ಷಿಗೆ ನಡ್ಕೋಬೇಕು. ಇನ್ನೊಬ್ರಿಗೂ ಹೇಳ್ಬೇಕು, ಸಬ್ಸ್ಕ್ರೈಬ್ ಮಾಡಿ, ಫಾರ್ವರ್ಡ್ ಮಾಡಿ, ಇನ್ನೊಬ್ಬ ಅವ್ರಿಗೂ ಗೊತ್ತಾಗಲಿ, ಅವರು ಪರಿಹಾರ ಆಗಲಿ, ಅವ್ರಿಗೂ ನಾಳೆ ಅವ್ರ ವಂಶನೂ ಮುಂದಕ್ಕೆ ಹೋಗಬೇಕು, ಅವ್ರ ಮಕ್ಕಳು ಮರಿಗಳಾಗಬೇಕು, ಅವೆಲ್ಲ ಇದೆ.
ಹ್ಞೂ ಹ್ಞೂ ಸೊ ಯಾರಿಗೆ ಈ ಸಮಸ್ಯೆಗಳಿರ್ತವೆ ನಿಮ್ಮ ಸುತ್ತಮುತ್ತ ಇರೋರಿಗೆ, ಅಂಥವ್ರಿಗೆ ಈ ವಿಡಿಯೋಗಳನ್ನ ನೀವು ಶೇರ್ ಮಾಡೋ ಮುಖಾಂತರ ಅವ್ರಿಗೂ ಕೂಡ ಈ ಥರದ್ದೊಂದು ವಿಚಾರಗಳಿರ್ತವೆ ಅನ್ನೋದು ಗೊತ್ತಾಗುತ್ತೆ. ಅದಾದಮೇಲೆ ಅವರು ಕೂಡ ಒಂದು ಪರಿಹಾರಗಳು ನಾವು ಮಾಡ್ಕೊಳ್ಳೋಣ ಅನ್ನೋದು ಒಂದು ತಲೆಯಲ್ಲಿ ಹೊಳೆಯುತ್ತೆ, ಅವ್ರಿಗೂ ಕೂಡ ಅದು ಪರಿಹಾರ ಆಗಲಿ.
ಪರಿಹಾರ ಆಗಿಲ್ವಾ ನಾನು ಜವಾಬ್ದಾರಿ.
ಸೊ ಇದು ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ನಮ್ಮ ಹತ್ರ ಬಂದಾಗ 100% ನಾವು ಅದನ್ನು ಪರಿಹಾರ ಮಾಡಿಕೊಡ್ತೀವಿ. ಎಷ್ಟೈತೆ ನಮ್ಮ ಕೆಪಾಸಿಟಿ, ನಮ್ಮಲ್ಲಿರೋ ವಿದ್ಯೆಗಳನ್ನೆಲ್ಲವೂ ನಾವು ಅದ್ರ ಮೇಲೆ ಸೊ ಪರಿಹಾರ ಮಾಡ್ತೀವಿ ಅಂತ.
ಯಾರು ಬೇಕಾದ್ರೂ ಪರೀಕ್ಷೆ ಮಾಡ್ಕೊಬೋದು.
ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ನಾನು deepak ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.